ನಡೀತಾ ಇದೆ. ಇಸ್ಕಾನ್ ಸಂಸ್ಥೆಯನ್ನ ಭಯೋತ್ಪಾದನೆ ಸಂಸ್ಥೆ ಅಂತ ಬಿಂಬಿಸ್ತಾ ಇದೆ. ಅಲ್ಲಿ ನಿರಾಶ್ರಿತರಾಗಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕಾದ್ದು ಬಾಂಗ್ಲಾದೇಶದ ಪ್ರಸ್ತುತ ಪ್ರಧಾನಿ ಯೂನುಸ್ರವರ ಕರ್ತವ್ಯ. ಅವರು ಒಂದು ಪ್ರಶಸ್ತಿಯನ್ನು ಪಡೆದ ಒಬ್ಬ ಅಥ್ಲೆಟ್ ಹಾಗಿರುವುದರಿಂದ ಯೂನುಸ್ರಲ್ಲಿ ನಾವು ಆಗ್ರಹ ಮಾಡ್ತೇವೆ, ನೀವು ಯಾವ ಚಿನ್ಮಯ ಕೃಷ್ಣದಾಸರನ್ನ ಬಂಧಿಸಿದ್ದೀರಿ, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಿ, ಅತಿ ಶೀಘ್ರದಲ್ಲಿ ಹಿಂದೂಗಳಿಗೆ ಅಲ್ಲಿ ಸಾರ್ವಭೌಮತೆ ಹಕ್ಕನ್ನ ಕೊಡಿ. ಆ ಮೂಲಕವಾಗಿ ನಿಮ್ಮ ದೇಶವನ್ನು ಉಳಿಸಿ. ಜಾತ್ಯತೀತತೆಯ ಕಟ್ಟುಕಟ್ಟಳೆಗಳೇನಿದ್ದಾವೆ ಅದನ್ನು ಬಾಂಗ್ಲಾ ಉಳಿಸಿಕೊಳ್ಳಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ. ಪ್ರಸ್ತುತ ಭಾರತ ದೇಶ ಜಾತ್ಯತೀತ ನೆಲೆಯಲ್ಲಿ ನಡೀತಾ ಇದೆ. ಆ ದೃಷ್ಟಿಯಿಂದ ಸಂವಿಧಾನ ಇದೆ, ನಿಮಗೂ ನಿಮ್ಮದಾಗಿರ್ತಕ್ಕಂಥ ಸಂವಿಧಾನ ಇದೆ. ಹಾಗಾಗಿ ಹಿಂದೂಗಳ ರಕ್ಷಣೆಯೇ ನಿಮ್ಮ ಮೊದಲ ಆದ್ಯ ಕರ್ತವ್ಯವಾಗಿರಬೇಕು. ನಾವು ಬಾಂಗ್ಲಾ ಪ್ರಧಾನಿಗಳನ್ನ, ಬಾಂಗ್ಲಾ ಅಧ್ಯಕ್ಷರನ್ನ ಆಗ್ರಹ ಮಾಡ್ತೇವೆ. ಸನ್ಮಾನ್ಯ ಯೂನುಸ್ರವರೇ, ನೀವು ತಕ್ಷಣವಾಗಿ ಹಿಂದೂಗಳನ್ನು ಉಳಿಸುವ ಕೆಲಸ ಮಾಡಿ, ಆ ಮೂಲಕವಾಗಿ ನೀವು ದೇಶ ಕಟ್ಟಿ ಅಂತ ಈ ಮೂಲಕ ತಮ್ಮನ್ನು ಆಗ್ರಹ ಮಾಡ್ತೇವೆ. ಚಿನ್ಮಯ ಕೃಷ್ಣದಾಸರನ್ನ ಕೂಡಲೇ ಬಿಡುಗಡೆ ಮಾಡಿ, ಇಸ್ಕಾನ್ ಸಂಸ್ಥೆಯ ಸೇವೆಯನ್ನ ಬಾಂಗ್ಲಾದೇಶ ಬಳಸಿಕೊಳ್ಳಬೇಕು ಅಂತ ಆಗ್ರಹ ಮಾಡ್ತೇವೆ.